ಕೊಪ್ಪಳ ನಗರದಲ್ಲಿ ಮಿತಿ ಮೀರಿದ ಬೀದಿ ನಾಯಿಗಳ ಹಾವಳಿ. ಒಂದೆಡೆಗೆ ಕಾಣಿಸಿಕೊಂಡ ಐವತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳು. ರಾಜ್ಯದ ಉಪಲೋಕಾಯುಕ್ತರು ಸೂಚನೆ ನೀಡಿದ್ರು ಬೇಜವಾಬ್ದಾರಿ. ಗುಂಪು ಗುಂಪಾಗಿ ಕಾಣಿಸ್ಕೊಳ್ತಾ ಇದೆ ಬೀದಿ ನಾಯಿಗಳು. ಕೊಪ್ಪಳದ ಗವಿಮಠದ ಬಳಿ ಕಾಣಿಸ್ಕೊಳ್ತಾ ಇರುವಂತಹ ನಾಯಿಗಳು. ಬೀದಿ ನಾಯಿಗಳನ್ನ ಕಂಡು ಗವಿಮಠಕ್ಕೆ ಬರೋ ಭಕ್ತರಿಗೆ ಆತಂಕವೋ ಆತಂಕ. ಈ ಹಿಂದೆ ಹಲವರ ಮೇಲೆ ದಾಳಿಯನ್ನ ನಡೆಸಿದ್ವು ಬೀದಿ ನಾಯಿಗಳು. ಈ ಹಿನ್ನೆಲೆ ಲೋಕಾಯುಕ್ತರಿಗೆ ದೂರನ್ನ ನೀಡಿದ ಕೊಪ್ಪಳದ ಜನ.
ಪ್ರವಾಸಿಗರ ಹೋಟೆಲ್ಗಳ ಮುಂದೆ ಅಕ್ಕಪಕ್ಕ ಯಾವ ರೀತಿಯಾಗಿ ನಾಯಿಗಳು ಓಡಾಡ್ತಾ ಇದ್ದಾವೆ.
ನಗರಸಭೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಐವತ್ತಕ್ಕೂ ಹೆಚ್ಚು ನಾಯಿ ಒಂದೇ ಕಡೆ ಕಾಣುತ್ತೆ ಅಂದ್ರೆ ಯೋಚನೆ ಮಾಡಿ, ಅಲ್ಲಿ ಹೋಗೋದಾದ್ರೂ ಹೆಂಗೆ?
ಮಾನ್ಯ ನಗರಸಭೆ ಸುಮಾರು ತಿಂಗಳಿಂದ ಲೋಕ ಲೋಕಾಯುಕ್ತ ದೂರು ಮಾಡಲಾಗಿದೆ.
ಎರಡ್ ನಾಯಿ ಇದ್ರೇನೆ ಅಟ್ಯಾಕ್ ಮಾಡ್ಬಿಡುತ್ತೆ ಅನ್ನೋ ಪರಿಸ್ಥಿತಿ, ಒಂದಿದ್ರೇನೆ ಕಚ್ ಕಚ್ ತಿಂತಾ ಇದೆ. ಎಲ್ಲ ಜಿಲ್ಲೆಲ್ಲೂ ನಾವು ನೋಡ್ತಾ ಇದ್ದೀವಿ.
ಆದರೂ
ಐವತ್ತು ನಾಯಿ ಒಂದೇ ಕಡೆ ಇದೆ ಅಂದ್ರೆ ಹೋಗೋದಿಲ್ಲಿ ಅಲ್ಲಿ ಭಯ ಆಗತ್ತೆ, ಆತಂಕ ಆಗತ್ತೆ.
ಈ ಥರ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ.
ಅದಲ್ಲದೆ ಮನವಿನೂ ಮಾಡ್ಕೊಂಡಿದ್ದಾರೆ ಸಾಕಷ್ಟು ಬಾರಿ, ಆದ್ರೂ ಉಪಯೋಗ ಇಲ್ಲ ಅನ್ನೋ ಬೇಸರ.
ಮತ್ತು ಇದಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಇದಕ್ಕೆ ಹಿಡಿದು ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕಂತೇಳಿ ಮತ್ತು ಮೊನ್ನೆ ಲೋಕಾಯುಕ್ತರು ಕೂಡ ಹೇಳಿದ್ದಾರೆ.
ಸುಮಾರು ಎರಡು ದಿವಸ ಎರಡು ದಿನಗಳಿಂದ ನಾನು ತೊಗೊತಾ ಇದ್ದೀನಿ, ವಿಡಿಯೋ ಹಾಕ್ತಾ ಇದ್ದೀನಿ. ಎಚ್ಚೆತ್ಕೊಳ್ತಾ ಇಲ್ಲ ನಗರಸಭೆ ಆಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ. ಇದು ನೋಡಿ, ಇದು ನೋಡಿ ಮಠದ ಮುಂದೆ ಸುಮಾರು ಐವತ್ತಕ್ಕಿಂತ ಮೇಲದಾವು, ಐವತ್ತಕ್ಕಿಂತ ಜಾಸ್ತಿ ನಾಯಿಗಳ ಗುಂಪು. ಇದು ಕೊಪ್ಪಳ ನಗರದ ಗವಿ ಗವಿಮಠದ ದೇವಸ್ಥಾನ, ಗವಿಮಠದ ಮುಂಭಾಗದಲ್ಲಿರುವಂಥ ಆವರಣದಲ್ಲಿ. ಇಲ್ಲಿ ದಿನಾಲು ಸಂಜೆಗೆ ಇಲ್ಲಿ ವಿಶ್ರಾಂತಿಗೆ ಅಂತ ಹೇಳಿ ಜನರು ಬರ್ತಾರೆ. ಆ ಜನರು ಬರುವ ಸಂದರ್ಭದಲ್ಲಿ ಈ ನಾಯಿಗಳ ಅಟ್ಟಹಾಸ ನೋಡಿ, ಆ ಈ ನಾಯಿಗಳು ನೋಡಿ. ಮೊನ್ನೆ ಪೌರಾಯುಕ್ತರು ಹಾಗೂ ನಗರಸಭೆ ಸಿಬ್ಬಂದಿಗಳು.